ಮತ್ತೆ ನಾವು ಒಂದು 10 ಜನ ನಮ್ಮ ನಾದಿನಿಗಳು ಅವರೆಲ್ಲ ಕರ್ಕೊಂಡು ಮತ್ತೆ ಒಂದು 10 ಜನ ಹೋದೆ. ಹೋಗಿದ್ದಕ್ಕೆ ಏನಂದ್ರು, ಈಗ ಹೆಂಗ ಅವು ಹುಡುಗಿ ತಪ್ಪ ಹುಡುಗನ ತಪ್ಪ ಗೊತ್ತಿಲ್ಲ, ಮಾನ ಮರ್ಯಾದೆ ಕಳೆದು ಹಿಂಗೆಲ್ಲ ಮಾಡಾಕ್ಬಿಟ್ರು. ನಾವೇನಂದ್ರೆ ಕಂಪ್ಲೇಂಟ್ ಕೊಟ್ಟು ಹಿಂಗೆಲ್ಲ ಅಂದ್ರೆ ಬೇಡ, ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಮುಂದೆ ಹಿಂಗೆ ಆಗಬಾರ್ದು, ನಾವು ಕಂಪ್ಲೇಂಟ್ ಕೊಟ್ಟು ಅಂತ ಅವ್ರೇ ಮಾಡಿದ್ರು, ನ್ಯಾಯ ಮಾಡಿದ್ರು. ಕಂಪ್ಲೇಂಟ್ ಏನು ಬೇಡ, ಹುಡುಗ ಹುಡುಗಿ ಒಂದು ತಕ್ಕ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ಹೊಡ್ಸ್ಬಿಟ್ಟು ಒಂದು 2 ವರ್ಷ ಟೈಮ್ ಕೊಡೋಣ. ಈಗ ಯಾಕೆ ಕಂಪ್ಲೇಂಟ್ ಕೊಟ್ಟ ಹುಡುಗ ಒಳಗೆ ಹೋಗ್ತಾನೆ, ಹುಡುಗಿಗೆ 21 ವರ್ಷ 20 ವರ್ಷ ಅಂತಾರೆ, ಇವನಿಗೆ 18 ವರ್ಷ ಅಂತಾರೆ, ಅದು ಕೇಸ್ ಆಗುತ್ತೆ, ಹುಡುಗನ ಒಳಗೆ ಹಾಕ್ತಾರೆ, ಬೇಡ, ಒಂದು 2 ವರ್ಷ ಟೈಮ್ ಕೊಟ್ಬಿಟ್ಟು ಅದೇನೋ ಮುಂದೆ ನೋಡೋಣ, ಇವಳು ಬದಲಾವಣೆ ಆಯ್ತಾನ ಅವನು ಬದಲಾವಣೆ ಆಯ್ತಾನ, 2 ವರ್ಷ ಹಂಗೆ ಅದೇ ಥರ ಲವ್ ಮಾಡಿದರೆ ಮುಂದೆ ಅದೇನಾಗುತ್ತೆ, 2 ವರ್ಷ ಟೈಮ್ ಕೊಡಿ ಅಂತ ಟೈಮ್ ಕೊಟ್ಟು ಅದು ಫೋಟೋ ತೆಗೆದ್ಬಿಟ್ಟು ನಾವು ಎರಡು ಅವ್ರು ಒಂದು ಫೋಟೋ ಮಾಡ್ಕೊಂಡು ನಾವು ಮೊಬೈಲಲ್ಲಿ ತಗೋತಾರಲ್ಲ, ಆ ಥರ ಫೋಟೋ ಹೊಡ್ಕೊಂಡು ಇಟ್ಕೊಂಡು ಮತ್ತೆ ಫೋನ್ ಗೀನು ಮಾಡಿದ್ರೆ ಅವು ನಿಮ್ಮ ಮನೆಗೆ ಹುಡುಗನ ಹುಡುಗನ ಮನೆಗೆ ಕರ್ಕೊಂಡೋಗಿ, ಹುಡುಗಿ ನಿಮ್ಮ ಮನೆಗೆ ಕರ್ಕೊಂಡೋಗಿ, ಮತ್ತೆ ಇನ್ನು ಫೋನ್ ಗೀನು ಮಾಡೋಂಗಿಲ್ಲ, ಮತ್ತೆ ಅಲ್ಲಿ ಬಾ ಇಲ್ಲಿ ಬಾ ಅಂತ ಫೋನ್ ಮಾಡಿ ಕರೆಯಂಗಿಲ್ಲ. ಕಂಪ್ನಿ ಫೋನ್ ಬೇಕೇ ಬೇಕು ಸರ್ ನಮ್ಮ ಹುಡುಗಿಗೇನು ಕಂಪ್ನಿ ಫೋನ್ ಬೇಕು, ಅಲ್ಲಿ ಸೀದಾ ವರ್ಕ್ ಕಂಪ್ಯೂಟರ್ ವರ್ಕ್ ಮಾಡ್ತಾಳೆ, ಅವೆಲ್ಲ ಫೋನು ವಾಟ್ಸಪ್ ಮಾಡಬೇಕು, ಅಲ್ಲಿ ಕಳಿಸ್ಬೇಕು ಇಲ್ಲಿ ಕಳಿಸ್ಬೇಕು, ಫೋನ್ ಕೊಡ್ಬೇಕಾಯ್ತು ಫೋನ್ ಕೊಟ್ಟಿದ್ದೆ. ಆಮೇಲೆ ಇವನೇನು ಮಾಡ್ಯಾನ, ಬರೀ ಫೋನ್ ಮಾಡಿ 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 ಅವಳು ಕೆಲಸ ಮಾಡೋಕೆ ಕೊಡಂಗಿಲ್ಲ, ಮಾಡಿ ಏನು ಮಾಡೋದು, ಅವನೇ ಮಾಡಿದ್ಯಾ ಮುಂದೆ ಇವನಿಗೆ ಫೋನ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಬರೀ ಫೋನ್ ಮಾಡೋಣ, ಟಾರ್ಚರ್ ಕೊಡೋಣಂತೆ.
ಅಲ್ಲ, ಈಗ ಇಬ್ಬರು ಜೊತೆಗೆ ಇದ್ದರು ಅಂದರೆ ಇಬ್ಬರು ಈಗ ಒಪ್ಕೊಂಡ್ಬಿಟ್ಟಿದ್ರಾ ಆಲ್ರೆಡಿ? ನೀವು ಮದುವೆ ಮಾತುಕತೆ ಆದಮೇಲೆ ಹುಡುಗ ಹುಡುಗಿ ನಾನು ಇವ್ರನ್ನೇ ಮದುವೆ ಆಗಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ರಾ?
ಇತ್ತೀಚೆಗೆ ಫಿಕ್ಸ್ ಆಗಿರಲಿಲ್ಲ ಒಟ್ಟಿಗೆ. ಅವತ್ತು ಏನಂದ್ರೆ ಅವರು ಏನೋ ಟಾರ್ಚರ್ ಕೊಟ್ಟು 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 ಒಪ್ಸ್ಬಿಟ್ಟಾರೆ ಅವಳನ್ನ, ನನ್ನ ಮಗಳನ್ನ.
ಯಾರು? ಫ್ಯಾಮಿಲಿಯವರಾ ಅಥವಾ ಹುಡುಗನ?
ಹುಡುಗನ ಕಡೆಯಿಂದ ಟಾರ್ಚರ್ ಕೊಟ್ಟು ಅವಳನ್ನ ಒಪ್ಸ್ಕೊಂಡವ್ರೆ.
ಒಟ್ಟು ನಮ್ಮ ಹುಡುಗನ ಮದುವೆ ಆಗೋ ಅನ್ನೋ ರೀತಿ.
ಹ್ಞೂ, ನಮ್ಮ ಹುಡುಗನ ಮದುವೆ ಆಗ್ಲೇಬೇಕು ನೀವು, ಇಲ್ಲ ಅಂದ್ರೆ ಅವ್ನು ಸಾಯ್ತಾನೆ ಹಂಗೆ ಹಿಂಗೆ ಅಂತೇಳಿ ಅವಳಿಗೆ ಏನು ಗೊತ್ತಿಲ್ಲ ಸರ್. ಓದಿ ಚೆನ್ನಾಗಿ ಡಿಪ್ಲೊಮೊ ಮುಗಿಸಿದ್ಲು, ಡಿಗ್ರಿ ಮುಗಿಸಿದ್ಲು. 25,000 ರೂಪಾಯಿ ಸಂಬಳ 1ನೇ ತಾರೀಕಿಂದ ಅವಳೇ ಹೇಳಿದ್ಲು ಮೊನ್ನೆ, ಅಪ್ಪಾಜಿ 1ನೇ ತಾರೀಕಿಂದ 25,000 ಕೊಡ್ತಾರಂತೆ, ಇದು ಬೇಡ 15,000 ಬೇಡ, 25,000 ಕೊಡ್ತಾರಂತೆ, ಅಲ್ಲಿ ಹೋಗ್ತೀನಿ ಅಂತ ಬಿಟ್ಟು ಎಲ್ಲ ಅವಳೇ ಎಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡಿ ಅವತ್ತು ಸಾಯಿದ್ದೇನೆ ಎಲ್ಲ ಮಾಡಿ ಆಯಿತು ಕಣೋ, ನೀನು ಎಲ್ಲೈತೆ ಅಲ್ಲಿ ಹೋಗು ಅಂತ ನಾವು ಹೇಳ್ದೆ ಅಷ್ಟೇ. ಒಟ್ಟಿಗೆ ಹುಡುಗನ ಕಡೆಯಿಂದಲೇ ಟಾರ್ಚರ್ ಕೊಟ್ಟು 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 ಹಿಂಸೆ ಮಾಡಿ ವಾಯ್ಸ್ ರೆಕಾರ್ಡ್ ಐತೆ, ಸ್ಟೇಷನಲ್ಲಿ ಐತೆ, ಅದು ನಮಗೆ ಹೇಳಕ್ಕೆ ಬರೋಲ್ಲ ಬಾಯಲ್ಲಿ. ಮೊನ್ನೆ ಕರ್ಸಿದ್ರು, ನಾನು ಮನ್ಸಾಗಿರೋನು ಕೇಳಬಾರ್ದು, ಆ ಥರ ಟಾರ್ಚರ್ ಕೊಟ್ಟಂತ.
ಅಲ್ಲ, ಈಗ ಹುಡುಗ ಇಷ್ಟಪಡ್ತಿದ್ನೋ ಏನೋ ಗೊತ್ತಿಲ್ಲ, ಮತ್ತೆ ಈಗ ಇಬ್ರಿಗೂ ಮದುವೆ ಮಾಡೋದಕ್ಕೆ ಫಿಕ್ಸ್ ಆದ್ಮೇಲೂ ಯಾಕೆ ಹುಡುಗ ಆ ಥರ ಟಾರ್ಚರ್ ಕೊಡೋದಕ್ಕೆ ಮುಂದಾದ ಅಂತ ಒಂದು ಪ್ರಶ್ನೆ ಆಗುತ್ತೆ.
ಹ್ಞೂ
ಹಾಗಾಗಿ
ಅದೇ ಅದೇ ನಮಗೂ ಅದೇ ಪ್ರಶ್ನೆ ಆಗಿರೋದು. ಇಷ್ಟೊಂದು ಹಿಂಸೆ ಕೊಡ್ತಾನೆ.
ಇದ್ರ ಬಗ್ಗೆ ಏನು ಮಾಹಿತಿ ಕೊಟ್ಟಿರ್ಲಿಲ್ವಾ, ಹಿಂಗೆ ಹಿಂಸೆ ಕೊಡ್ತಿದ್ದಾನೆ ಅಂತ?
ಇಲ್ಲ ಇಲ್ಲ, ಅದು ಇದು ಅದ್ರ ಬಗ್ಗೆ ನಮ್ಗೆ ಇನ್ಫಾರ್ಮ್ ಮಾಡಿಲ್ಲ. ನಮಗೂ ಹೇಳ್ಕೊಂಡಲ್ಲ ಅವಳು,
ಹ್ಮ್ ಹ್ಮ್ ಹ್ಮ್
ನಮಗೂ ಹೇಳ್ಕೊಂಡಲ್ಲ ಅವನು. ಯಾಕಂದರೆ ಈ ಥರ ಎಲ್ಲ ಆದಮೇಲೆ ನನ್ನ ನಾದಿನಿಯರು, ಬಾಮ ಇದ್ದರು, ನಮ್ಮ ಬೇಜಿನ ಬಳಗ ಇದೆ, ಯಾರಿಗೂ ಹೇಳ್ಕೊಂಡಲ್ಲ.
ಹ್ಮ್
ಎಲ್ಲ ದೂರ ಆಗಿದ್ರು ಇವಳು ಕುಟೆ, ಮಗಳ ಕುಟೆ.
ಹ್ಮ್ ಹ್ಮ್
ಈಗ ಅಪ್ಪ ಅಮ್ಮನ್ನು ದೂರ ಮಾಡ್ಕೊಂಡೆ, ಬಂಧು ಬಳಗನ ದೂರ ಮಾಡ್ಕೊಂಡೆ, ಈ ಸೋಮನಿಂದ ನಾನು ಇರೋದೇ ಬೇಡ ಅಂತ ತೀರ್ಮಾನ ತಗೊಬಿಟ್ಲು ಅವಳು.
ಹ್ಮ್ ಹ್ಮ್ ಹಾಗಾಗಿರೋದು ಹಾಗಾದ್ರೆ. ಹ್ಮ್
ಅದ್ರ ಬಗ್ಗೆ ಮಾಹಿತಿ ಸಹ ಹೇಳ್ಬೇಕಂದ್ರೆ ಅದು ಸ್ಟೇಷನ್ ಕಂಪ್ಲೇಂಟ್ ಇದ್ದು ಮೊಬೈಲಲ್ಲಿ ವಾಯ್ಸ್ ಐತೆ, ಆ ವಾಯ್ಸಿಂದ ಸಾಕು ನಮಗೆ. ಆ ವಾಯ್ಸು ಅದು ಅಂದ್ರೆ 12 ನಿಮಿಷ ಮಾತಾಡೋರು ಇಬ್ಬರು.
ಹ್ಮ್ ಹ್ಮ್
ಅವ್ರ ಅಮ್ಮನ್ನ ಡ್ಯೂಟಿ ಕಳಿಸಿ 12 ನಿಮಿಷ 10 ಗಂಟೆ ಮೇಲೆ ಫೋನ್ ಮಾಡೋಣ.
ಹ್ಮ್
ಮಾಮೂಲಿ ಗೊತ್ತಿರುತ್ತೆ ಅವ್ನಿಗೆ, ಎಷ್ಟೊತ್ತಿಗೆ ಎಲ್ಲ ಕೆಲಸಕ್ಕೆ ಹೋಗ್ತಾರೆ ಎಲ್ಲ ಗೊತ್ತಿರುತ್ತೆ. ಆ ಟೈಮಲ್ಲಿ ಫೋನ್ ಮಾಡಿ 12 ನಿಮಿಷ ಮಾತಾಡಿರೋದು.
ಹ್ಮ್
ಅವಳ ತಪ್ಪು ಇವ್ಳ ತಪ್ಪು ಎಲ್ಲ ಪ್ರತಿಯೊಂದು ಅದರಲ್ಲೇ ಐತೆ.
ಹ್ಮ್ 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 ಹ್ಮ್
ಆ ಮೊಬೈಲ್ ಇದ್ದರೆ ಎಲ್ಲ ಗೊತ್ತಾಗ್ಬಿಡೋದು ನಮಗೆ, ಅಲ್ಲಿ ಏನು ಮಾಡೋಕ್ಕೂ. ಈ ಕಂಪ್ಲೇಂಟ್ ಕೊಟ್ಟಿದ್ವಿ, FIR ಐತೆ.
ಹ್ಮ್ ಹ್ಮ್
FIR ಆದರೂ ಸಮೇತ ಅವರು ಇನ್ನೂ ರೇಸ್ ಮಾಡಿಲ್ಲ. ಇವತ್ತು ರಾತ್ರಿ ಫೋನ್ ಮಾಡಿದ್ರು, ನಾನು ಸುಮಾರು 2-3 ದಿವಸ ಫೋನ್ ಮಾಡಿದೆ, ಎತ್ತಿಲ್ಲ.
ಹ್ಮ್
ಈಗ ರಾತ್ರಿ ಫೋನ್ ಮಾಡಿದೆ ಸ್ಟೇಷನಿಂದ, ಅವನ ಅಡ್ರೆಸ್ ಹೇಳು, ಅವ್ನು ಎಲ್ಲಿ, ಯಾವ ಊರು, ಏನು ಎಂತ ಅಂತ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಒಂದು 6 ಗಂಟೆ ಬೇಕಾ ಅವ್ನು ಅರೆಸ್ಟ್ ಮಾಡೋಕೆ?
ಇನ್ನೂ ಅರೆಸ್ಟ್ ಮಾಡಿಲ್ವಾ ಹಾಗಾದ್ರೆ?
ಇನ್ನೂ ಅರೆಸ್ಟ್ ಮಾಡೇ ಇಲ್ಲ. ರಾತ್ರಿ ಫೋನ್ ಮಾಡಿದ್ರೆ ಅವ್ನ ಅಡ್ರೆಸ್ ಕೊಡು, ಅವ್ನ ಫೋನ್ ನಂಬರ್ ಕೊಡು.
ಕಂಪ್ಲೇಂಟ್ ಯಾವತ್ತಾಗಿರೋದು?
ಸರ್, ಇವತ್ತಿನ ದಿನ.
ಇವತ್ತಿಗೆ 8 ದಿನ ಆಯ್ತು ಈಗ ಆಲ್ರೆಡಿ ಕಂಪ್ಲೇಂಟ್ ಆಗಿ.
ಹಾಂ, ಆಲ್ರೆಡಿ ಇವತ್ತು 8 ದಿನ. ಇವತ್ತು ಬೂದಿ ತಗೊಂಡೋಗಿ ಒಂದು ಎಳೆಗೆ ಬಿಡು ಅಂದರು. ಅಷ್ಟೇ, ಇಲ್ಲಿ ಅವಳು ದುಡ್ಡಿನ ತನಕ ಬಂದಿದ್ವಿ.
ಹ್ಮ್ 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 ಹ್ಮ್
ಒಂದು ವಾರ ಆಯಿತು ಕರೆಕ್ಟ್. ಇವತ್ತಿಗೆ ಒಂದು ಇವತ್ತಿಗೆ ಒಂದು ಇನ್ನೂ ಆಗಿರಲಿಲ್ಲ, 10 ಗಂಟೆ ಆಗಿತ್ತು. 10:10ರಿಂದ ಸ್ಟಾರ್ಟ್ ಮಾಡೋದು ಫೋನಲ್ಲಿ.
ಹ್ಮ್ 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 ಹ್ಮ್
10:10ರಿಂದ ಸ್ಟಾರ್ಟ್ ಮಾಡಿ 10:25, 10:30ಕ್ಕೆ ಅವಳಿಲ್ಲ.
ಹ್ಮ್ ಒಟ್ಟು ಒಂದು 10-15 ನಿಮಿಷದಲ್ಲಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಿಂಗೆ ಹಾಕಿ ಹಾಂ, 10-15 ನಿಮಿಷ ಸರ್ ಅಷ್ಟೇ. 15 ನಿಮಿಷ ಅವ್ನು ಈಚೆಗೆ ಬಂದಿದ್ರೆ ಮುಗಿದೋಗಿತ್ತು. ಅವಳು ಮಾಮೂಲಿ ಕೆಲ್ಸಕ್ಕೆ ಹೋಗೋಳಂಗೆ ಬೀಗ ಹಾಕೊಂಡು ಈಚೆಗೆ ಬಂದರೆ ಮುಗಿದೋಗಿತ್ತು. ನೀನು ಯಾವನ್ಲ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದೇನೆ, ಹಂಗೆ ಹಿಂಗೆ ಅಂತ ಹೇಳಿ ಅದರಲ್ಲೇ ಸಾಯ್ಬೇಕಾರೆ.
ಹಾಂ
ಹಂಗಿದ್ಮೇಲೆ ನೀನು ಬದುಕಲೇಬಾರ್ದು ಮುಂಡೆ. ನೀನು ವೀಡಿಯೋ ಕಾಲ್ ಮಾಡ್ಕೊಂಡಾರೆ.
ಹಾಂ
ವೀಡಿಯೋ ಕಾಲ್ ಮಾಡ್ಕೊಂಡು ಇವಳು ಕಾಸಲ್ಲಿ ಇಟ್ಬಿಟ್ಟು ವೀಡಿಯೋ ಕಾಲ್ ಮಾಡಿ ಕಾಸಲ್ಲಿ ಎಲ್ಲ ತೋರ್ಸೋನು, ಹಂಗೆ ಹಾಕ್ಯೋ ಹಿಂಗೆ ಹಾಕ್ಯೋ, ಹಂಗೆ ಹಾಕ್ಯೋ ಸಾಯಲ್ಲ ಮುಂಡೆ, ಹಿಂಗೆ ಹಾಕ್ಯೋ ಅಂತ. ಒಟ್ಟಿಗೆ ಇವಳು ಅವನ ಮಾತು ಕೇಳೇಳಿ.
ಅವನೇ ಹೇಳಿದಾನ ನೀನು ಸೂಸೈಡ್ ಮಾಡ್ಕೊ ಅಂತ?
ಹಾಂ, ಹೇಳಿ ಎಲ್ಲ ಪ್ರತಿಯೊಂದು ಅವನೇ ಹೇಳಿರೋ, ಇಲ್ಲಿ ಇರಬಾರ್ದು ಮುಂಡೆ, ನೀನು ಸಾಯ್ಬೇಕು, ಹಿಂಗೆ ಯಾಕೆ ಬದುಕಿದೀಯ ಮುಂಡೆ, ಒಂದು ಒಂದು ಹುಡುಗನ ಜೀವನ ಹಾಳು ಮಾಡ್ತಾ ಇದೆಯಲ್ಲ ಮುಂಡೆ. ಒಬ್ಬರಿಗೆ ಫೋನ್ ಮಾಡೋಂಗಿಲ್ಲ.
ಹ್ಮ್
ಯಾರಿಗಾರ ಫೋನ್ ಮಾಡಿದ್ರೆ ಅವ್ನಿಗೆ ಹೋಗಿ ಇವಳಿಗೆ ಬರ್ಬೇಕು, ಆ ಟೈಪ್ ಮಾಡ್ಕೊಂಡು ಅದನ್ನ.
ಹ್ಮ್ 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 ಹ್ಮ್
ಯಾರೇ ಫೋನ್ ಮಾಡಿ ರಿಲೇಷನ್, ನಮ್ಮ ಅಣ್ಣ ಆಗಲಿ, ನಮ್ಮ ದೊಡ್ಡಪ್ಪನ ಮಕ್ಳು ಆಗಲಿ, ಇನ್ನೊಬ್ರು ಆಗಲಿ, ನಮ್ಮ ಯಾರೇ ಫೋನ್ ಮಾಡಿದ್ರು ಅವಳಿಗೆ ಹೋಗಿ ಅವ್ನಿಗೆ ಹೋಗ್ಬೇಕಂತ ಆ ಟೈಪ್ ಮಾಡ್ಕೊಂಡು ಅದನ್ನ.
ಹ್ಮ್ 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 ಹ್ಮ್
ಹಂಗೆ ಮಾಡ್ಕೋಬೋದಾ ಸರ್?
ಕನೆಕ್ಟ್ ಮಾಡ್ಕೊಂಡದ್ನಂತೆ. ಅವಳಿಗೆ ಯಾವುದೇ ಫೋನ್ ಬಂದರೂ ಅವಳಿಗೆ ಹೋಗಿ ಅವ್ನಿಗೆ ಹೋಗ್ಬೇಕಂತ ಆ ಟೈಪ್ ಮಾಡ್ಕೊಂಡದ್ನಂತೆ. ಎಲ್ಲ ಮ್ಯಾಚ್ ಇದ್ರಲ್ಲಿ ಅವ ಸರ್, ಎಲ್ಲ ಫೋನಲ್ಲವೇ. ನಾನು ಮನ್ಸಾಗಿರೋ ಮೊನ್ನೆ ಕರ್ಸಿದ್ರ ಸ್ಟೇಷನಲ್ಲಿ ಕೇಳಿ ಅದನ್ನ ನಾನು ಕೇಳೋಕ್ಕಲ್ಲ, ಸಾಯ ಗಂಟಲು ಬಿಟ್ಟಲ್ಲ ಸರ್ ಆ ಟೈಪ್ ಅಂದವನು. ಆ ಟೈಪ್ ಹಿಂಗೆ ಹಾಕ್ಯ ಮುಂಡ, ಹಿಂಗೆ ಮಾಡ್ಕ, ಹಿಂಗೆ ಹಾಕ್ಯ ಮುಂಡ, ಇನ್ನೂ ಸತ್ತಲ್ವಲ್ಲ ಮುಂಡ, ನೀನು ಏನು ಮಾಡ್ತಿದ್ದೀಯ, ಇನ್ನೂ 10 ನಿಮಿಷ ಬೇಕಾ ನಿನಗೆ ಸಾಯೋಕ್ಕೆ, Priyanka ಆಕೆಳಿಗೆ ಆಕೆಳಿಗೆ ಅಂತ ಇವಳು ತಡಿ 2 ನಿಮಿಷ ತಡಿ ಅಂದಳು ಸರ್ ಇವಳು ಅಷ್ಟೇ.
ಹ್ಞೂ
2 ನಿಮಿಷ ತಡಿ ಅಂದಳೆ. ಅದು ಬಿಟ್ರೆ ಅದು ಇದು ಮೊಬೈಲಲ್ಲಿ ಅಷ್ಟು ಬಿಟ್ರೆ ಇನ್ನೇನು ಮಾತಾಡಿಲ್ಲ ಅವಳು. ಇನ್ನು 2 ನಿಮಿಷ ತಡಿ, ನೀನು ಕೊಟ್ಟೆ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ನ, ಲವ್ ಮಾಡ್ತೀನಿ ಅಂತ ಹೇಳಿದ್ನ, ಇನ್ನು 2 ನಿಮಿಷ ತಡಿ ಅಂತ ಅದನ್ನ ಆರಾರು ಮಾತು ಇವಳು ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
12 ನಿಮಿಷದಲ್ಲಿ 6 ಮಾತು ಮಾತಾಡಲ್ಲ. ಅದು ಬಿಟ್ರೆ ಇನ್ನೇನು ಮಾತಾಡಿಲ್ಲ ಅವಳು.
ಹ್ಞೂ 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 ಆ ಕಡೆಯಿಂದ ಒಬ್ಬನೇ ಮಾತಾಡಿದ್ದಾನೆ, ಬೈದಿರೋದು ಆ ಥರದ್ದೆಲ್ಲ ಆಗಿದೆ. ಓಕೆ.
ಅವನೊಬ್ಬನೇ ಟಾರ್ಚರ್ ಕೊಟ್ಟು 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 ಅದು ಹೇಳ್ಬಾರ್ದು ಸರ್, ಅದು ಹೇಳಿ ಮೊಬೈಲಲ್ಲಿ ಐತೆ, ಅದು ಹೇಳಿದ್ರೆ ನಮಗೆ ನಾಚಿಕೆ ಆಗುತ್ತೆ ಆ ಟೈಪ್ ಅಂದವನೇ.
ಹ್ಞೂ
ಆ ಟೈಪ್ ಅಂದು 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 ಆ ಕೇಳೋ ಗಂಟಲೂ ಬಿಟ್ಟಲ್ಲ ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಒಟ್ಟಿಗೆ ಅವನ ಮಾತೆಲ್ಲ ಕೇಳಿ ಅವನು ಅದೇ ನಮಗೆ ತಲೆ ಕೆಟ್ಟೋಗೋದು. ಅವನ ಮಾತು ಕೇಳ್ಬೇಕನ್ನೋ ಅವಶ್ಯಕತೆ ಏನು, ಲೇ ನೀನಲ್ಲಕಲ್ಲ ನಿಮ್ಮ ಅಪ್ಪ ಅಂತೇಳಿ ಈಚೆಗೆ ಬಂದು ಬೀಗ ಹಾಕ್ಕೊಂಡು ಚಾಕ್ಸಕ್ಕೆ ಹೋದ್ರೆ ಮುಗಿದೋಗಿತ್ತು.
ಹ್ಞೂ
ಹಾಂ, ಅವನ ಮಾತನ್ನೇ ಕೇಳಿಲ್ಲ ಅಷ್ಟೇ. ಅವನ ಮಾತು ಕೇಳಿ ಟಾರ್ಚರ್ ಕೊಟ್ಟರೆ ತಡೆಯೋಕ್ಕಾಗಿಲ್ಲ ಅವಳಿಗೆ.
ಹ್ಞೂ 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 ಓಕೆ. ಈಗ ಪೊಲೀಸರು ಇನ್ನೂ ಬಂಧಿಸಿಲ್ವಾ ಹಾಗಾದರೆ ಹುಡುಗನ?
ಇಲ್ಲ ಸರ್, ಇನ್ನು ರಾತ್ರಿ ಫೋನ್ ಮಾಡಿದ್ರು, FIR ಐತೆ, FIR complaint ಆಗಿ FIR ಐತೆ.
FIR ಆಗಿದೆ, FIR ಆಗಿದೆ.
FIR ನಮ್ಮದು FIR ಇದು ನಮ್ಮ ತಲೆ ಐತೆ.
ಹಾಂ ಹಾಂ, ಅದು FIR copy ಒಂಚೂರು ಕಳಿಸಿರಿ. ಅದು FIR ಪೊಲೀಸರು ಏನು ಪ್ರತಿಕ್ರಿಯೆ ಕೊಟ್ಟರು ನಿಮಗೆ? ಏನು ಬಂಧಿಸ್ತೀವಿ?
ಅವ್ರು ಹೇಳ್ತಾರೆ ಸರ್, ಅವ್ರು ಹಿಂದೆ ಮುಂದೆ ತಿರುಗಿದ್ರು ಆಯ್ತು ಬಿಡಯ್ಯ, ನಿಂದು ಒಂದೇ ಕೆಲಸ ಅಲ್ಲ ಕಣೆ, ನಮ್ಗೆ 108 ಬರ್ತವೆ, ನಮ್ಗೆ ಒಂದೇ ಕೆಲಸ ಅಲ್ಲ, ನಾಳೆ ಹೋಗ್ತೀವಿ ನಾಡ್ದು ಹೋಗ್ತೀವಿ ಇದೇ ಹೇಳ್ತಾರೆ ಹೊರತು ಇನ್ಫಾರ್ಮ್ ತಗೊಂಡಿಲ್ಲ ಸರ್ ಅವರು.
ಹ್ಞೂ ಹ್ಞೂ ಇನ್ನೂ ಒಂದು ಟೈಮ್ ಕರೆದಿದ್ದಾರೆ ಅಷ್ಟೇ.
ನಾಳೆ ನಾನು ಹೋಗಿದ್ದೆ ಸರ್, ನಾನು ನಮ್ಮ ಮಾಮ ಇದ್ದಾನೆ ಸರ್, 2 ಜನ ಫ್ರೆಂಡ್ ಕರ್ಕೊಬಿಲ್ಲ ಅಂತ ಹೇಳಿದ್ರಲ್ಲ, ಅದೇ ವಾಯ್ಸಿಂಗು ಇವು ವಾಯ್ಸು ರೆಕಾರ್ಡಿಂಗ್ ಎಲ್ಲ ಕೇಳಿ ಕೇಳೋಕೆ 2 ಜನ ಫ್ರೆಂಡ್ ಕರ್ಕೊಬಾ ಅಂತ ಹೇಳಿದರು.
ಹ್ಞೂ ಹ್ಞೂ
2 ಜನ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋಗಿ ನಾವು ವಾಯ್ಸ್ ರೆಕಾರ್ಡೆಲ್ಲ ಕೇಳಿಬಿಟ್ಟು ಆ ಮೊಬೈಲ್ ಟೈಪಿಂಗ್ ಮಾಡಿ ಅದನ್ನು ಸೀಜ್ ಮಾಡಿದರು.
ಹ್ಞೂ ಹ್ಞೂ
ಮೊಬೈಲ್ ಸೀಜ್ ಮಾಡಿ ಇಟ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸರ್ ಈಗ ಹಂಗೆ ಸರ್, ಇಷ್ಟು ದಿವಸ ಆಯ್ತು, 5-6 ದಿವಸ ಆಯ್ತು, ನೀವು ಕ್ರಮ ತಗೊಂಡಿಲ್ಲ ಅಂದ್ರೆ ಸುಮ್ಕರೆ ನಮಗೆ ಗೊತ್ತಿಲ್ವನೇ, FIR ಆಗಿಲ್ವನೇ, ನಾವು ಹೋಗ್ತೀವಿ ಕಂಬಿಡೆ ಅಂತಾರೆ.
ಹ್ಞೂ
ಅದು ಬಿಟ್ರೆ ಇನ್ನೇನು ಮಾತಾಡಲ್ಲ ಸರ್. ನಾವು ಅವ್ರು ಇನ್ನೊಂದು ಬಿಟ್ಟೆಲ್ಲ ತಿರುಗಿದ್ರು ಕ್ರಮ ತಗೊಳ್ಳಲ್ಲ. ಅದೇ ರಾತ್ರಿ
ಹುಡುಗ ಇಲ್ಲಿ ಈಗ ನಿಮಗೆ ಕಣ್ಣೆದುರಿಗೆ ಓಡಾಡ್ಕೊಂಡಿದ್ದಾನಾ ಅಥವಾ ಬೇರೆ ಎಲ್ಲಾದರೂ ಎಸ್ಕೇಪ್ ಆಗಿರೋ ಥರ ಇದೆಯಾ?
ಇಲ್ಲ, ಮೊನ್ನೆ ಈಗ ಒಂದು ವಾರದಲ್ಲಿ ಅವಳು ಸತ್ತು ನಮ್ಮ ಮಗಳು ಸತ್ತು 3 ದಿವಸಕ್ಕೇನೋ ಯಾರೋ ಇನ್ಫಾರ್ಮ್ ಮಾಡಿದರು, ಆಂಧ್ರಕ್ಕೇನೋ ಕಳಿಸ್ತಾವ್ರಂತೆ, ಇಲ್ಲಿದ್ರೆ ಸರಿಯಾಗಲ್ಲ, ಆಂಧ್ರಕ್ಕೆ ಹೋಗು, ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು ಅಂತ ಹೇಳ್ತಾವ್ರೆ ಅಂದರು.
ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಇಲ್ಲ ಈಗ ಮತ್ತೆ ನಿನ್ನೆ ಮೊನ್ನೆಲ್ಲ ಹೇಳ್ತಾವ್ರೆ, ಇಲ್ಲೇ ಅವನೇ, ಇಲ್ಲೇ ಓಡಾಡ್ತಾವನೆ, ಎಲ್ಲಿ ಹೋಗಿಲ್ಲ ಅವನು, ಅವನು ಧೈರ್ಯವಾಗಿ ಅವನು ಇಲ್ಲೇ ಅವನೇ, ಊರೊಳಗೆ ಅವನೇ ಅಂತ ಹೇಳಿದರು.
ಹ್ಞೂ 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 ಹ್ಞೂ.